ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಮಧ್ಯಾಹ್ನ ಆಯಿತು, ಈಗ ಅಡುಗೆ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಮೊದಲು ಅನ್ನಕ್ಕೆ ಇಟ್ಕೊಂಡ್ಬಿಡೋಣ ಅಂತ ಅನ್ನನ ಮಾಡ್ತಾಯಿದ್ದೆ. ನಂತರ ಸಾಂಬಾರಿಗೆ ನಾನು ಒಣ ಅವರೆಕಾಳನ್ನ ನೆನೆಸಿಟ್ಟಿದ್ದೆ. ಆ ರೆಸಿಪಿನ ನಿಮ್ಮೊಂದಿಗೆ ಶೇರ್ ಮಾಡೋಣ ಅನ್ನಿಸ್ತು, ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೆ. ಒಂದು ಕಪ್ನಷ್ಟು ಒಣ ಅವರೆಕಾಳಿಗೆ ನಾನು ಮುಳುಗೋವಷ್ಟು ಬಿಸಿ ನೀರನ್ನು ಹಾಕಿಬಿಟ್ಟು ನೆನೆಸಿಟ್ಟಿದ್ದೆ ಒಂದು ಟೂ ಅವರ್ಸು. ಹಿಂದಿನ ದಿನ ನೆನೆಸೋದನ್ನು ಮರ್ತಿದ್ದ ಕಾರಣ ನಾನು ಬೆಳಗ್ಗೆ ಎದ್ದು ಈ ರೀತಿ ಮಾಡಿದೆ. ನೀವೇನಾದರೂ ಮಾಡೋದಿದ್ದರೆ ಹಿಂದಿನ ದಿನವೇ ನೆನೆಸಿಟ್ಟಿದ್ರೆ ನೀಟಾಗಿ ನೆನೆಯುತ್ತೆ. ಏನಾದರೂ ಹಿಂದಿನ ದಿನ ನೆನೆಸೋದನ್ನು ಮರೆತರೆ ಬೆಳಗ್ಗೆ ಅಡುಗೆಗಿಂತ ಮುಂಚೆ ನೀವು ಟೂ ಅವರ್ಸ್ ಬಿಸಿನೀರನ್ನ ಹಾಕಿಬಿಟ್ಟು ನೆನೆಸಿದ್ರೆ ಕ್ಲೀನಾಗಿ ನೆನ್ಕೊಳ್ಳುತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಎರಡೇ ಅವರು ನಾನು ಬಿಸಿ ನೀರನ್ನು ಹಾಕಿಬಿಟ್ಟು ನೆನೆಸಿಟ್ಟಿದ್ದೆ. ನೋಡಿ ಈ ರೀತಿ ಚಿಲುಕ್ಸಿದ್ರೆ ಎಷ್ಟು ಚೆನ್ನಾಗಿ ಬಿಟ್ಕೋತಾ ಇದೆ ಅಂತ. ನಾನೇನು ಚಿಲುಕಿಸಿ ಮಾಡ್ತಾ ಇಲ್ಲ, ಸಿಪ್ಪೆ ಸಮೇತನೇ ನಾನು ಮಾಡ್ತಾ ಇದ್ದೀನಿ. ತೋರಿಸೋ ಕಾರಣ ಇಲ್ಲಿ ಈ ರೀತಿ ಚಿಲುಕಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಸಿಪ್ಪೆ ಬಿಟ್ಕೋತಾ ಇದೆ ಅಂತ. ಈಗ ಕುಕ್ಕರ್ಗೆ ಎಣ್ಣೆನ ಹಾಕೋತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಜೀರಿಗೆನ ಹಾಕೋತಾ ಇದ್ದೀನಿ. ಸಾಸಿವೆ ಎಲ್ಲ ಕ್ಲೀನಾಗಿ ಸಿಡಿದಿದ ನಂತರ ಸ್ವಲ್ಪ ಹಿಂಗನ್ನು ಹಾಕೋತಾ ಇದ್ದೀನಿ. ಅವರೆಕಾಳಾಗಿರೋದ್ರಿಂದ ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ಳಿ, ಗ್ಯಾಸ್ ಅವಾಯ್ಡ್ ಆಗುತ್ತೆ. ಈಗ ಒಂದು ಸಣ್ಣ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡು ಅದನ್ನು ಕ್ಲೀನಾಗಿ ಬಾಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಮೆತ್ತಗಾಗಿದ ನಂತರ ಕರಿಬೇವನ್ನು ಹಾಕ್ಕೊಂಡು ಅದನ್ನು ಕೂಡ ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಈಗ ಇದಕ್ಕೆ ನೆನೆಸಿರೋಂಥ ಅವರೆಕಾಳನ್ನ ಹಾಕೋತಾ ಇದ್ದೀನಿ. ನೀವು ಈ ರೀತಿ ಒಗ್ಗರಣೆಯಲ್ಲೇ ಕ್ಲೀನಾಗಿ ಕಾಳನ್ನ ಸ್ವಲ್ಪ ಫ್ರೈ ಮಾಡಿದ್ರೆ ಒಳ್ಳೆ ಟೇಸ್ಟ್ ಸಿಗುತ್ತೆ. ಹಾಗೆ ಇದಕ್ಕೆ ಕಾಂಬಿನೇಷನ್ ಅಂತ ನಾನು ಎರಡು ಆಲೂಗೆಡ್ಡೆನ ದಪ್ಪದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಬದನೆಕಾಯಿ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಳಿ, ಅದು ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಒಂದೆರಡು ನಿಮಿಷ ಕ್ಲೀನಾಗಿ ಬಾಡಿಸ್ಕೊಂಡಿದ್ದ ನಂತರ ಒಂದು ಸಣ್ಣ ಮಸಾಲೆ ಮಾಡ್ಕೋತಾ ಇದ್ದೀನಿ. ಅರ್ಧ ಕಪ್ನಷ್ಟು ಕಾಯಿ ಪೀಸಸ್ನ ಹಾಕ್ಕೊಂಡು ಅದನ್ನು ಫಸ್ಟು ಪುಡಿ ಮಾಡ್ಕೊಂಡಿದ್ದ ನಂತರ ಒಂದು ಸಣ್ಣ ಈರುಳ್ಳಿ, ಎರಡು ಟೊಮ್ಯಾಟೊ, ಹಾಗೆ ಎರಡು ಟೇಬಲ್ ಸ್ಪೂನ್ನಷ್ಟು ಸಾಂಬಾರು ಪೌಡರ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡಿ ಇಟ್ಕೋತಾ ಇದ್ದೀನಿ. ಒಗ್ಗರಣೆಯಲ್ಲಿ ಕಾಳು ಮತ್ತು ಆಲೂಗೆಡ್ಡೆ ಕ್ಲೀನಾಗಿ ಫ್ರೈ ಆಗಿದೆ ನೋಡಿ. ಇದಕ್ಕೆ ನೀವು ಫ್ರೈ ಮಾಡೋ ಟೈಮ್ನಲ್ಲೇ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ, ಆವಾಗ ಕಾಳಿಗೆ ಆಲೂಗೆಡ್ಡೆಗೆಲ್ಲ ಚೆನ್ನಾಗಿ ಉಪ್ಪತ್ಕೊಳ್ಳುತ್ತೆ. ಈಗ ರುಬ್ಬಿರೋಂತಹ ಮಸಾಲೆನ ಹಾಕೋತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿರುವಂತಹ ರೆಸಿಪಿ. ಈಗ ಜಾರ್ಗೆ ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕಿಬಿಟ್ಟು ಕ್ಲೀನಾಗಿ ಮಸಾಲೆ ಎಲ್ಲದನ್ನು ಅಲ್ಲಾಡಿಸ್ಬಿಟ್ಟು ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೋಬೇಕಾಗತ್ತೆ. ಎರಡು ಗ್ಲಾಸ್ನಷ್ಟು ನಾನಿಲ್ಲಿ ನೀರನ್ನು ಹಾಕೋತಾ ಇದ್ದೀನಿ. ಕಾಳು ಬೆಂದಿದ ನಂತರ ಸ್ವಲ್ಪ ಗಟ್ಟಿ ಬರುತ್ತೆ, ಹಾಗಾಗಿ ನೋಡಿಕೊಂಡು ನೀರನ್ನ ಹಾಕ್ಕೊಳ್ಳಿ. ತೀರ ಗಟ್ಟಿಗೂ ಇರಬಾರ್ದು, ತೀರ ತೆಳುಗೂ ಇರಬಾರ್ದು. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸಿ ಕ್ಲೀನಾಗಿ ಮಿಕ್ಸ್ ಮಾಡಿ ಇದನ್ನು ಎರಡು ವಿಜಿಲ್ ಕೂಗಿಸ್ಕೊಂಡ್ರೆ ಒಳ್ಳೆ ಸಾಂಬಾರು ರೆಡಿ ಆಗುತ್ತೆ. ಸ್ವಲ್ಪ ರುಚಿಗೆ ಅಂತ ನಾನು ಮೇಲೆ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಈಗ ಮುಚ್ಚಳ ಮುಚ್ಚಿ ವಿಜಿಲ್ನ ಹಾಕೋತಾ ಇದ್ದೀನಿ.
ಈಗ ಸಾಂಬಾರು ಆಗೋ ಹೊತ್ತಿಗೆ ನಾನು ಮುದ್ದೆಗೂ ಕೂಡ ಇಟ್ಕೋತಾ ಇದ್ದೀನಿ. ಸಾಂಬಾರು ಜೊತೆಗೆ ಮುದ್ದೆ ಒಳ್ಳೆ ಕಾಂಬಿನೇಷನ್ನು, ಹಾಗಾಗಿ ನಾನಿಲ್ಲಿ ಮುದ್ದೆ ಕೂಡ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ ಮುದ್ದೆ ಮಾಡ್ತಾ ಇದ್ದೀನಿ. ಹಾಗಾಗಿ ಮುದ್ದೆ ಪಾತ್ರೆಗೆ ಎರಡೂವರೆ ಗ್ಲಾಸ್ನಷ್ಟು, ಮೀಡಿಯಮ್ ಗ್ಲಾಸ್ನಲ್ಲಿ ಎರಡೂವರೆ ಗ್ಲಾಸ್ನಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಹಾಗೆ ಒಂದೆರಡು ಅರಳು ಉಪ್ಪನ್ನ ಹಾಕೋತಾ ಇದ್ದೀನಿ. ಈ ರೀತಿ ಉಪ್ಪು ಹಾಕೋದ್ರಿಂದ ನಿಮಗೆ ಮುದ್ದೆ ಕಟ್ಟೋ ಟೈಮ್ನಲ್ಲಿ ಗಂಟು ಬರಲ್ಲ. ನೀರು ಚೆನ್ನಾಗಿ ಕುದೀತಿದೆ ಅಂದಾಗ ಎರಡೂವರೆ ಕಪ್ನಲ್ಲಿ ನಾನು ರಾಗಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ರಾಗಿ ಹಿಟ್ಟು ಹಾಕಿದ ನಂತರ ಒಂದು ಹತ್ತು ನಿಮಿಷ ಸಣ್ಣ ಉರಿ ಮಾಡಿಬಿಟ್ಟು ಕುದಿಯೋಕೆ ಬಿಟ್ಬಿಡಬೇಕು. ಜೋರು ಉರಿ ಮಾಡಿದ್ರೆ ಉಕ್ಕೆಲ್ಲ ಚೆಲ್ಲಿ ಗ್ಯಾಸ್ ಸ್ಟವ್ ಎಲ್ಲ ಗಲೀಜಾಗತ್ತೆ. ಸಣ್ಣ ಉರಿ ಮಾಡಿಬಿಟ್ಟು ಅದನ್ನು ಬಿಟ್ಬಿಡಿ, ಚೆನ್ನಾಗಿ ಕುದೀಲಿ. ರಾಗಿ ಹಿಟ್ಟೆಲ್ಲ ಚೆನ್ನಾಗಿ ಬೇಯಬೇಕು ನೀರಲ್ಲಿ. ಹಾಗೆ ಮುಚ್ಚಳ ಕೂಡ ಮುಚ್ಚಕ್ಕೆ ಹೋಗಬಾರ್ದು. ಮುಚ್ಚಳ ಮುಚ್ಚಿದ್ರೂ ಕೂಡ ನೀರೆಲ್ಲ ಕೆಳಗೆ ಚೆಲ್ಲುತ್ತೆ, ಮತ್ತು ಸ್ಟವ್ ಗಲೀಜಾಗತ್ತೆ. ಈಗ ನೋಡಿ, ಚೆನ್ನಾಗಿ ಒಂದು ಹತ್ತು ನಿಮಿಷ ಕುದ್ದಿದ ನಂತರ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟು ಮತ್ತು ನೀರು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡೋ ಟೈಮಲ್ಲಿ ನಿಮಗೇನಾದರೂ ಹಿಟ್ಟು ತೆಳುಗಿದೆ ಅಂತ ಏನಾದರೂ ಅನಿಸಿದ್ರೆ ಮೇಲೆ ಒಂದು ಅರ್ಧ ಕಪ್ನಷ್ಟು ಹಿಟ್ಟನ್ನು ಸೇರಿಸ್ಕೊಬೋದು. ಈ ರೀತಿ ಮಾಡೋದ್ರಿಂದ ಹದ ಕೂಡ ಸರಿಯಾಗಾಗುತ್ತೆ. ಇಲ್ಲಿ ನಂದು ಕೂಡ ಸ್ವಲ್ಪ ತೆಳುಗಾಯಿತು, ಹಾಗಾಗಿ ನಾನು ಮೇಲೆ ಒಂದು ಅರ್ಧ ಕಪ್ನಷ್ಟು ಹಿಟ್ಟನ್ನು ಹಾಕ್ಕೊಂಡು ಮತ್ತೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇನ್ ಕೇಸ್ ನಿಮಗೆ ನೀರು ಕಡಿಮೆ ಆಗಿ ಹಿಟ್ಟು ಜಾಸ್ತಿ ಆಗಿದೆ ಅಂತ ಏನಾದರೂ ಅನಿಸಿದ್ರೆ ಬಿಸಿ ನೀರನ್ನು ಒಂದು ಅರ್ಧ ಗ್ಲಾಸ್ನಷ್ಟು ಹಾಕ್ಕೊಂಡು ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆಗಲೂ ಕೂಡ ಕ್ಲೀನಾಗಿ ಆಗತ್ತೆ. ನಿಮಗೆ ತೆಳುಗಾಯಿತು ಗಟ್ಟಿಗಾಯಿತು ಅಂತ ನೀವೇನು ಆತಂಕ ಪಡೋ ಅವಶ್ಯಕತೆ ಇಲ್ಲ. ತೆಳುಗಾದರೆ ಒಂದು ಅರ್ಧ ಕಪ್ನಷ್ಟು ಹಿಟ್ಟನ್ನು ಸೇರಿಸ್ಕೊಬೋದು, ಗಟ್ಟಿ ಆದರೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಳ್ಳಿ. ಆಗ ಎಲ್ಲ ಕ್ಲೀನಾಗಿ ಹದವಾಗಿ ಆಗುತ್ತೆ. ಈಗ ನೋಡಿ ಎಷ್ಟು ನೀಟಾಗಿ ಆಯಿತು ಅಂತ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿ ಒಂದೆರಡರಿಂದ ಮೂರು ನಿಮಿಷ ಸಣ್ಣ ಉರಿ ಮಾಡಿಬಿಟ್ಟು ಬಿಟ್ಬಿಡಿ. ಹಬೆಯಲ್ಲಿ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಈಗ ನೋಡಿ ಒಂದು ಮೂರ್ನಾಲ್ಕು ನಿಮಿಷ ಆಯಿತು. ನಂತರ ಅದನ್ನು ಕೆಳಗಿಟ್ಕೊಂಡು ನಿಮ್ಮ ಹತ್ರ ಮುದ್ದೆ ಕೋಲು ಇರುತ್ತಲ್ಲ, ಅದರಲ್ಲಿ ಕ್ಲೀನಾಗಿ ಈ ರೀತಿ ಬೀಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ಏನಾದರೂ ಗಂಟು ಗಿಂಟಿದ್ರೆ ಈ ರೀತಿ ಕ್ಲೀನಾಗಿ ನೈಸ್ ಆಗೋ ಥರ ಸೈಡಿಗೆ ಹಾಕ್ಕೊಂಡು ಈ ರೀತಿ ಕ್ಲೀನಾಗಿ ಬೀಟ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಹತ್ರ ಮುದ್ದೆ ಕೋಲು ಇಲ್ಲ ಅಂತ ಅಂದರೂ ಕೂಡ ನಿಮ್ಮ ಹತ್ರ ಸೌಟ್ ಇರುತ್ತಲ್ಲ, ಎಲ್ಲರ ಮನೆಯಲ್ಲೂ ಯೂಶ್ವಲಾಗಿ ಈ ರೀತಿ ಮರದ ಸೌಟ್ಗಳು ಇದ್ದೇ ಇರುತ್ತಲ್ಲ, ಅದರಲ್ಲಿ ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಕ್ಲೀನಾಗಿ ಸೈಡಿಗೆ ಹಾಕ್ಕೊಂಡು ಬೀಟ್ ಮಾಡ್ಕೊಳ್ಳಿ. ಆಗ ಏನಾದರೂ ಸಣ್ಣ ಪುಟ್ಟ ಗಂಟಿದ್ರೂ ಕೂಡ ಕ್ಲೀನಾಗಿ ಆಗೋಗುತ್ತೆ. ಮುಚ್ಚಳ ಮುಚ್ಚಿ ಮತ್ತೆ ಒಂದು ನಿಮಿಷ ಹಾಗೆ ಬಿಡ್ತಾ ಇದ್ದೀನಿ. ಒಂದೇ ಒಂದು ನಿಮಿಷ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಕೈಯಲ್ಲಿ ಈಗ ಮುಟ್ಟಿದ್ರೆ ಸ್ವಲ್ಪನೂ ಅಂಟಲ್ಲ, ಅಲ್ಲಿಗೆ ಮುದ್ದೆ ಕ್ಲೀನಾಗಿ ಬೆಂದಿದೆ ಅಂತ ಅರ್ಥ. ನೋಡಿ ಯಾವ ರೀತಿ ಬೀಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೈಡಿಗೆ ಹಾಕ್ಕೊಂಡು ಈ ರೀತಿ ಮಸ್ಕೋಬೇಕಾಗತ್ತೆ ನೀವು.
ಕೋಲಿಲ್ಲ ಅಂದರೂ ಕೂಡ ಸೌಟಲ್ಲೂ ಕೂಡ ಇದೇ ರೀತಿ ಮಾಡ್ಕೊಬೋದು, ಹದವಾಗತ್ತೆ. ನೋಡಿ, ಈ ರೀತಿ ಮಾಡ್ಕೋಬೇಕಾಗತ್ತೆ. ತುಂಬ ಸಾಫ್ಟಾಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ನಾನು ತೋರಿಸಿರೋ ಪ್ರಮಾಣದಲ್ಲಿ ನೀವು ನೀರು ಮತ್ತು ಹಿಟ್ಟನ್ನು ಹಾಕೋದ್ರಿಂದ ಎರಡು ಮುದ್ದೆ ಮೀಡಿಯಮ್ ಸೈಜಿನ ಮುದ್ದೆನ ನೀವು ಮಾಡ್ಕೊಬೋದು. ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ. ಮತ್ತು ಹಾಗೆ ನೀರು ಕುದಿಯೋ ಟೈಮಲ್ಲಿ ಒಂದು ಎರಡು ಅರಳು ಉಪ್ಪನ್ನು ಹಾಕ್ಕೊಂಡ್ರೆ ಎಲ್ಲೂ ಗಂಟಾಗಲ್ಲ, ನಿಮಗೆ ಕಷ್ಟ ಅಂತಲೇ ಅನಿಸಲ್ಲ. ಈಗ ಆ ಪ್ಲೇಟ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರನ್ನು ಸರುಕೊಂಡು ಎಷ್ಟು ಬೇಕು ನಿಮಗೆ, ಎಷ್ಟು ಸೈಜಿನ ಮುದ್ದೆ ಬೇಕೋ ಅಷ್ಟಕ್ಕೆ ನೀವು ಹಾಕ್ಕೊಂಡು ಕ್ಲೀನಾಗಿ ಅದನ್ನು ಕಟ್ಕೊಂಡ್ರಾಯ್ತು, ರೌಂಡ್ ಶೇಪಿಗೆ ಕಟ್ಕೊಂಡ್ರಾಯ್ತು. ಬಿಸಿ ಇದೆ ಅಂತ ಏನಾದರೂ ಅನಿಸಿದ್ರೆ ಪಕ್ಕದಲ್ಲಿ ಒಂದು ಕಪ್ನಲ್ಲಿ ನೀರನ್ನು ಇಟ್ಕೊಳ್ಳಿ, ಹೆಚ್ಕೊಂಡು ಈ ರೀತಿ ಮಾಡೋದ್ರಿಂದ ಸಾಫ್ಟಾಗಿ ಬರುತ್ತೆ. ಅಭ್ಯಾಸ ಇಲ್ಲದೆ ಇರೋರು ಕೂಡ ನಾನು ತೋರಿಸಿರೋ ಅಂತಹ ಪ್ರಮಾಣದಲ್ಲಿ ಮಾಡಿದ್ರೆ ಕ್ಲೀನಾಗಿ ಮಾಡ್ಕೊಬೋದು. ಮತ್ತು ಕೈ ಸುಡುತ್ತೆ, ಹೇಗಪ್ಪ ಮಾಡೋದು ಅಂತ ಏನಾದರೂ ಅನಿಸಿದ್ರೆ ಏನೂ ಆತಂಕ ಪಡಬೇಡಿ. ಪಕ್ಕದಲ್ಲಿ ಸ್ವಲ್ಪ ನೀರಿಟ್ಕೊಳ್ಳಿ, ಹಾಗಾಗಿ ಹೆಚ್ಕೊಂಡು ಈ ರೀತಿ ಮಾಡ್ಕೊಳ್ಳಿ. ಮಾಡ್ತಾ ಮಾಡ್ತಾ ಎಲ್ಲ ಈಸಿನೇ ಅನಿಸ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ. ಇಷ್ಟೇ ಮುದ್ದೆನ ಏನಾದರೂ ತುಂಬ ದೊಡ್ಡ ಕೆಲಸ ಅಂತ ಅಂದ್ಕೊಳ್ಳೋರು ಈ ಒಂದು ಸಣ್ಣ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ರೆ ಆರಾಮಾಗಿ ಮಾಡ್ಕೊಬೋದು. ಈಗ ಸಾಂಬಾರು ಕೂಡ ನೋಡಿ ವಿಜಿಲ್ ಆರಿದೆ, ಸಾಂಬಾರು ಕೂಡ ರೆಡಿಯಾಗಿದೆ, ಮುದ್ದೆ ಕೂಡ ಆಗಿದೆ, ಅನ್ನ ಕೂಡ ಆಗಿದೆ. ಈಗ ಊಟ ಮಾಡೋದು ಒಂದೇ ಬಾಕಿ. ಎಷ್ಟು ಚೆನ್ನಾಗಾಗಿದೆ ಅಂತ. ಒಳ್ಳೆ ಕಾಂಬಿನೇಷನ್ನು ಮುದ್ದೆ ಅವರೆಕಾಳು ಸಾಂಬಾರು ಸಖತ್ತಾಗಿರುತ್ತೆ. ಈ ಒಂದು ಒಣ ಅವರೆಕಾಳು ಸಾಂಬಾರು ಹಾಗೆ ಹೆಲ್ದಿ ಆಗಿರುವಂತಹ ಮುದ್ದೆ ರೆಸಿಪಿಗಳು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ ಮತ್ತು ನಿಮ್ಮ ಎಂಕರೇಜ್ಮೆಂಟ್ ನನ್ನ ಚಾನಲ್ಗೆ ಖಂಡಿತ ಬೇಕು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದಿನ ರೆಸಿಪಿಯಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ thank you for watching my video.